ಜಗತ್ತಲ್ಲೇ ಇಂಥ ಸೀನ್ ಎಲ್ಲೂ ನಡೆದೇ ಇಲ್ವೇನೋ ಅಂತ ಅನಿಸ್ಬಿಡುತ್ತೆ ಒಂದೊಂದ್ಸಲ. ಒಂದು ಸೆಲ್ನಲ್ಲಿ ಅಣ್ಣ, ಮತ್ತೊಂದು ಸೆಲ್ನಲ್ಲಿ ತಮ್ಮ. ಕೇಸ್ಗಳು ಬೇರೆ ಬೇರೆ, ಹೆಚ್ಚು ಕಡಿಮೆ ಎಲ್ಲ ಎಲ್ಲವೂ ಕೂಡ ಸೆಕ್ಸ್ ಸ್ಕ್ಯಾಂಡಲ್ಗೆ ಸಂಬಂಧಪಟ್ಟಂತೆಯೇ ಬರ್ತವೆ. ಆದರೆ ಇರಲಿ, ಒಂದು ಸಲಿಂಗಕಾಮ, ಇನ್ನೊಂದು ಅತ್ಯಾಚಾರ, ಈ ಕೇಸ್ಗಳಿದೆ. ಒಂದು ಸೆಲ್ಲಲ್ಲಿ ಇಲ್ಲಿ ಅಣ್ಣ ಇದ್ದಾನೆ, ಒಂದು ಸೆಲ್ಲಲ್ಲಿ ತಮ್ಮ. ಯಾವತ್ತೋ ಯಾವುದೋ ಸೆಲ್ಲಲ್ಲಿದ್ದ, ಇನ್ಯಾವತ್ತೋ ಇನ್ಯಾವುದೋ ಸೆಲ್ಲಲ್ಲಿ ಬಂದ ಅನ್ನೋದಕ್ಕಿಂತ ಹೆಚ್ಚಾಗಿ ಹೆಚ್ಚು ಕಡಿಮೆ ಒಂದೇ ಫ್ಯಾಮಿಲಿಯ ಇಬ್ಬರು ಗಂಡು ಮಕ್ಕಳು ಎರಡು ವಿಭಿನ್ನ ಕೇಸ್ಗಳಿಗೆ ಸಂಬಂಧಪಟ್ಟಂತೆ ಅಕ್ಕಪಕ್ಕದ ಸೆಲ್ಲಲ್ಲೇ ಇದ್ದಾರೆ. ಅಕ್ಕಪಕ್ಕದ ಸೆಲ್ಲಲ್ಲೇ ಇದ್ದಾರೆ. ಜೋರಾಗಿ ಸೂರಜ್ ಅಂದರೆ ಕೇಳಿಸುತ್ತೆ, ಅಥವಾ ಮೆತ್ತಗೆ ಸೂರಜ್ ಕಡೆಯಿಂದ prajwal ಅಂದರೆ ಸಾಕು ಅವನಿಗೂ ಕೇಳಿಸುತ್ತೆ. ಆ ಥರ ಅಕ್ಕಪಕ್ಕ ಸೆಲ್ಗಳಲ್ಲಿ ಇಬ್ಬರು ಕೂಡ ಇದ್ದಾರೆ. ಎರಡೂ ಸೆಲ್ಗಳಿಗೆ ಒಂದೇ ಒಂದು ಗೋಡೆಯಷ್ಟೇ ಅಡ್ಡ, ಒಂದು ಗೋಡೆ ಮಾತ್ರ ಇಲ್ಲ ಅಡ್ಡ. ಒಬ್ಬಂದು ಹೆಂಗಸರ ಮೇಲೆ ರೇಪ್ ಮಾಡಿರ್ತಕ್ಕಂಥ ಕೇಸು, ಮತ್ತೊಬ್ಬಂದು ಗಂಡಸರನ್ನೇ ರೇಪ್ ಮಾಡ್ದ ಅಂತ ಕೇಸು. ಇಬ್ಬರು ರೇವಣ್ಣ ಅವರ ಮಕ್ಕಳು, ಒಬ್ಬ prajwal ರೇವಣ್ಣ, ಒಬ್ಬ ಸೂರಜ್ ರೇವಣ್ಣ. ಒಬ್ಬ ಎಮ್ ಎಲ್ ಸಿ, ಇನ್ನೊಬ್ಬ ex M P. M P ಆಗಿದ್ದಾಗ ಇಂಥ ಕೆಲಸ ಮಾಡಿದ್ದಾನೆ ಅಂತ ಇವನ ಮೇಲೆ ಇರ್ತಕ್ಕಂಥ ಆರೋಪ. ನಿನ್ನೆ ಯಾವುದೋ ಇನ್ನೂ ಒಂದು ಕೇಸ್ ಆ್ಯಡ್ ಆಯಿತು ಇವನ ಮೇಲೆ, ಯಾರ ಮೇಲೆ? prajwal ರೇವಣ್ಣನ ಮೇಲೂ ಕೂಡ ಒಂದು ಕೇಸ್ ಆ್ಯಡ್ ಆಗಿದೆ. ಈ ಒಂದು ವಿಡಿಯೋಗೆ ಸಂಬಂಧಪಟ್ಟಂತೆ ಇದು ಬರಬಾರದು, ಇದು ವೈರಲ್ ಆಗ್ತಿದೆ ಅಂತ ಹೇಳಿದ್ರೆ, ಇಲ್ಲ ಇಲ್ಲ ನಾನು ನೋಡ್ ನೋಡ್ಕೊಂಡಿದ್ದೀನಿ, ನಾನು ಸ್ಟೇ ತರಿಸ್ಬಿಟ್ಟಿದ್ದೀನಿ ಅಂತ ಇವನು ಹೇಳಿದ್ದಂತೆ ರೇವಣ್ಣ. ಸ್ಟೇ ತರಿಸ್ಬಿಟ್ಟಿದ್ದೀನಿ ನಾನು, ಅದೆಲ್ಲ ಬರಲ್ಲ ಅಂತ ಹೇಳಿ. ಆಮೇಲೂ ಬಂದ ಮೇಲೆ ನನ್ನ ಮಾನ ಮರ್ಯಾದೆ ಹರಾಜಾಯಿತು ಅಂತ ಹೇಳಿ ಒಂದು ಮಹಿಳೆ, ಒಂದು ಸಂತ್ರಸ್ತೆ ಬಂದು ಹೊಸ ಕಂಪ್ಲೇಂಟನ್ನು ಕೊಟ್ಟಿದ್ದಾಳೆ. ಇದು prajwal ಕತೆ. ಇವನದು ಒಬ್ಬನ ಮೇಲೆ ರೇಪ್ ಮಾಡಿದ್ದ ಅಂತ ಮಾಹಿತಿ ಇತ್ತು. ಯಾರು? ಈ ಸೂರಜ್ ಒಬ್ಬನ ಮೇಲೆ ರೇಪ್ ಮಾಡಿದ್ದ ಇವನು ಅಂತ. ಇದಾದ್ಮೇಲೆ ಏನಾಗಿದೆ, ಇನ್ನೊಬ್ಬನು ಸೇರ್ಕೊಂಡ ಈಗ ಅದಕ್ಕೆ, ಇಲ್ಲ ಇಲ್ಲ ನನ್ನ ಮೇಲೂ ಇವನು ಈ ಥರ ದೌರ್ಜನ್ಯ ಮಾಡಿದ್ದ ಅಂತ ಅವನು ಕೇಸ್ ಕೊಡೋಕ್ಕೆ ಬಂದ. ಸೊ ಹಾಗಾಗಿ ಒಬ್ಬ ಹೆಂಗಸರಿಗೆ ರೇಪ್ ಮಾಡಿದಂಥ ಕೇಸು, ಒಬ್ಬ ಗಂಡಸರಿಗೆ ರೇಪ್ ಮಾಡಿದಂಥ ಕೇಸು. ಅಕ್ಕಪಕ್ಕದ ಸೆಲ್ಲಲ್ಲಿರ್ತಕ್ಕಂಥ ದೊಡ್ಡ ಮಗ ಚಿಕ್ಕ ಮಗನಿಗೆ ಊಟ ತಂದಿದ್ದು ಯಾರು ಅಂದರೆ ರೇವಣ್ಣ. ಊಟ ತಂದಿದ್ದು ಮಾಜಿ ಸಚಿವ, ಕರ್ನಾಟಕದ ಮಾಜಿ ಸಚಿವ ಮತ್ತು ಶಾಸಕ ರೇವಣ್ಣ ತಂದಿರೋದು. ರೇವಣ್ಣ ಇವರು ಈ ಮಗನ ಬಿಡಿಸೋ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ಸಂತ್ರಸ್ತೆಯನ್ನೇ ಕಿಡ್ನ್ಯಾಪ್ ಮಾಡಿಬಿಟ್ಟಿದ್ರು ರೇವಣ್ಣ ಅಂಥೇಳಿ ಅವರು ಆರೋಪ ಹೊತ್ಕೊಂಡು ಅವರು ಕೂಡ ಜೈಲು ನೋಡಿ ಬಂದರು. ಜೈಲು ನೋಡಿ ಆಯ್ತು, ಅವರು ಜೈಲು ಬಂದಮೇಲೆ ಟೆಂಪಲ್ ರನ್ ಮಾಡ್ಕೊಂಡು ಅವರಿದ್ದಾರೆ. ಇದೇ ಕೇಸ್ಗೆ ಸಂಬಂಧಪಟ್ಟಂತೆ ರೇವಣ್ಣ ಅವರ ಪತ್ನಿ bhavani revanna ಅವ್ರ ಕಥೆ ನೋಡಿದ್ರೆ ಅವರು ಕೂಡ ಕಿಡ್ನ್ಯಾಪ್ ಕೇಸಲ್ಲಿ ಆರೋಪಿ ಅಂತ. ಅವರು ಜೈಲು ದರ್ಶನ ಆಗಲಿಲ್ಲ ಅಷ್ಟೇ, ಅವ್ರಿಗೆ ಜೈಲು ದರ್ಶನ ಆಗಲಿಲ್ಲ, ಬೇಲ್ ಸಿಕ್ತು, ಆಚೆ ಬಂದರು. ಇದೀಗ ರೇವಣ್ಣ ಅವರು ಇಬ್ಬರು ಮಕ್ಕಳಿಗೆ ಊಟ ಹೊತ್ಕೊಂಡು ಬರೋ ಕೆಲಸ ಮಾಡ್ತಾ ಇದ್ದಾರಾ? ಮೊನ್ನೆವರೆಗೂ ಇದು ಮಾಹಿತಿ ಏನು ಅಂದರೆ ರೇವಣ್ಣ ಊಟ ಕಳಿಸಿದ್ದಾರೆ ಅಂತ. ನಿನ್ನೆ ಬಂದ ಮಾಹಿತಿ ಏನು ಅಂದರೆ ಆ ಸೆಲ್ಲ ಹತ್ರ ಬಂದು ಆಚೆ ನಿಂತ್ಕೊಂಡು ಕಾರಲ್ಲಿ ರೇವಣ್ಣ ಇಬ್ಬರೂ ಮಕ್ಕಳಿಗೆ ಊಟ ಕೊಟ್ಬಿಟ್ಟು ಹೋದರು ಅಂತ. ತ್ರೀ ಸೆವೆಂಟಿ ಸೆವೆನ್ ಕೇಸ್, ಇದರಲ್ಲಿ ಸಿ ಐ ಡಿ ಕಸ್ಟಡಿಗೆ ಸೂರಜ್ ರೇವಣ್ಣ. ತ್ರೀ ಫಿಫ್ಟಿ ಫೋರ್ ಈ ಕೇಸಲ್ಲಿ ಎಸ್ ಐ ಟಿ ಕಸ್ಟಡಿಯಲ್ಲಿರೋದು prajwal. ಅಲ್ಲೇ ಅಕ್ಕಪಕ್ಕನೇ ಅದೆಲ್ಲ ಎಲ್ಲವೂ ಕೂಡ. ಸ್ವಲ್ಪ ಪಿಸುಮಾತಲ್ಲಿ ಮಾತಾಡಿದ್ರು ಕೇಳಿಸುವಂತಹಷ್ಟು ಅಂತರದಲ್ಲಿ ಇಬ್ಬರು ಮಕ್ಕಳಿದ್ದಾರೆ ಈಗ. ರೇವಣ್ಣ ಅವರಿಬ್ಬರು ಮಕ್ಕಳು ಇಬ್ಬರು ಇರೋದು ಸಿ ಐ ಡಿಯ ಅಕ್ಕಪಕ್ಕದ ಸೆಲ್ನಲ್ಲೇ.
ಇಬ್ಬರ ಪಿಸುಮಾತಿಗೆ ಇದೀಗ ಸಿ ಐ ಡಿ ಸೆಲ್ ಕೂಡ ಸಾಕ್ಷಿ ಆಗ್ತಾ ಇದೆ. ಅಕ್ಕಪಕ್ಕದ ಸೆಲ್ಲಲ್ಲಿ ಇಟ್ಟಿದ್ದಾರೆ ಇಬ್ಬರನ್ನು, ಒಂದೇ ಕಡೆ ಅಂತೂ ಹಾಕಿಲ್ಲ, ಒಂದೇ ಸೆಲ್ ಒಳಗಡೆ ಹಾಕಿಲ್ಲ ಇವ್ರನ್ನ, ಬೇರೆ ಬೇರೆ ಸೆಲ್ಲಲ್ಲಿ ಇಟ್ಟಿದ್ದಾರೆ. ಇರಲಿ, ಮಕ್ಕಳಿಗೆ ಊಟ ತಂದು ರೇವಣ್ಣ ಕೊಟ್ಟಿರೋದು. ಎರಡೂ ಸೆಲ್ನಲ್ಲಿ ಇಬ್ಬರು ಮಕ್ಕಳಿಗೆ ಇದೀಗ ಊಟ, ಇವರಿಬ್ಬರು ಮಕ್ಕಳಿದಾರಲ್ಲ, ಊಟ ಹೊರೋ ಪುಣ್ಯವೋ ಪಾಪವೋ ನನಗೆ ಗೊತ್ತಿಲ್ಲ, ಊಟ ತರ್ತಕ್ಕಂಥ ಕೆಲಸ ಇದೀಗ ರೇವಣ್ಣ ಅವರಿಗೆ ಸಿಕ್ಕಿದೆ.